ಚೆನ್ನಾಗಿ ಜಜ್ಕೋಬೇಕು ಈ ತರ. ಈ ತರ ಕುದಿ ಬರಾಕತೈತಿ ನೋಡ್ರಿ ಮಸ್ತಾಗಿ.
ಹೆಂಗಚ್ಚ?
ಮಸ್ತ್ ಐತಿ.
ಭಾರಿ ಐತಾ?
ಸೊ ಇವತ್ತ ಕ್ಲೀನಿಂಗ್ ಸೆಕೆಂಡ್ ಡೇ. ಅಷ್ಟು ಶೋಕೇಸ್ನಾಗ ಒಳಗೆ ಇಟ್ಟಿರೋಂಥ ಸಾಮಾನು ಅದಾವು. ಆಮೇಲೆ ಇಲ್ಲಿ ಇಲ್ಲೊಂದಿಷ್ಟು ಅದಾವು. ಆ Hi hello welcome back to my YouTube channel. Hope all good all fine. ಎಲ್ಲರೂ ಆರಾಮದಿರಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಒಳಗ ಭಾಳ ಸ್ಪೆಷಲ್ ಕುಕಿಂಗ್ ಐತಿ ಇದು. ಎಲ್ಲರಿಗೂ ಆಲ್ಮೋಸ್ಟ್ ಆಲ್ ಗೊತ್ತಿರ್ತೈತಿ, ಆದ್ರೆ ಸ್ವಲ್ಪ ಚೇಂಜಸ್ ಮಾಡಿ ನಾನು ಇವತ್ತ ನಿಮ್ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಇದು ಹುಬ್ಳಿ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಹುಬ್ಳಿ ಒಳಗಂತ್ರು ಇದನ್ನ ಮಿಸ್ ಮಾಡಂಗೇ ಇಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲಾ ಜನರು ಕುಡಿತಾರ. ಸೊ ಅದು ಚಾ ಐತಿ. ಸೊ ನಾನ್ ಇವತ್ತ ಮಸಾಲಾ ಚಾ ಯಾವ ತರ ಮಾಡೋದು ಅನ್ನೋದು ನಿಮ್ ಜೊತೆ ಶೇರ್ ಮಾಡ್ಕೋತೀನಂತ. ಸೊ ಸ್ಕಿಪ್ ಮಾಡ್ಲಿಲ್ಲಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗ ಇನ್ನು ತನ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸೊ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮಸಾಲಾ ಚಾ ಮಾಡಾಕ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಫಸ್ಟ್ ನೋಡ್ಕೊಂಡ್ ಬಂದ್ಬಿಡೋಣ ಅಂತ. ಸೊ ಬರ್ರಿ. ಇಲ್ಲೇ ನಾನು ಒಂದೊಂದಾಗೆ ಹೇಳ್ತೀನಂತ. ಇಲ್ಲೇ ಎರಡು ಏಲಕ್ಕಿ ತಗೊಂಡಿನಿ ನಾನು. ಆಮೇಲೆ ಇಲ್ಲೇ ಚಹಾ ಪುಡಿ, ಸಕ್ರೆ, ಆಮೇಲೆ ಇಲ್ಲೇ ಲವಂಗ, ನೆಕ್ಸ್ಟ್ ಚಕ್ಕಿ ತಗೊಂಡೇನಿ. ಆಮೇಲೆ ಇಲ್ಲೊಂದಿಷ್ಟು ಕಾಳು ಮೆಣಸು ತಗೊಂಡೇನಿ. ಸೊ ಅದಾದ್ಮೇಲೆ ಇಲ್ಲೇ ಮೂರು ಕಪ್ ಆಗುವಷ್ಟು ಹಾಲು ತಗೊಂಡೇನಿ. ಈ ಮೂರ್ ಕಪ್ ಹಾಲು ಮತ್ತು ಮೂರ್ ಕಪ್ ನೀರ್ ತಗೋಬೇಕು. ಸೊ ಇವಾಗ ಶುರು ಮಾಡೋಣಂತ. ಇಷ್ಟ ಇಂಗ್ರೀಡಿಯೆಂಟ್ಸ್ ಸಾಕು, ಬೇರೆ ಏನು ಬೇಡ. ಸೊ ಇಲ್ಲೇ ಡಬ್ರಿ ಎಲ್ಲ ಇಟ್ಟಿನಿ ನಾನು. ಸೊ ಇವಾಗ ಒಂದೊಂದಾಗಿ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಇವಾಗ ಹಾಲು ಹಾಕೊಂತೀನಿ ನಾನು. ಸೊ ಹಾಲು ಹಾಕೊಳ್ಳೋಣ ಅಂತ. ಸೊ ನಾವ್ ಎಷ್ಟು ಹಾಲು ಹಾಕೊಂಡಿರ್ತೀವಿ ನೋಡ್ರಿ, ಅದ್ರ ಡಬಲ್ ನೀರ್ ಹಾಕೊಂಡ್ರೆ ಟೇಸ್ಟ್ ಚಲೋ ಬರ್ತೈತಿ. ಹಂಗಾಗಿ ಫಸ್ಟ್ ಹಾಲು ಹಾಕೋತೀವಿ. ನೀವು ಬೇಕಂದ್ರ ಸಕ್ರೆದು ಮಾಡ್ಕೋಬಹುದು, ಇಲ್ಲ ಅಂದ್ರೆ ಬೆಲ್ಲದ ಚಾನು ಮಾಡ್ಕೋಬಹುದು. ಎರಡು ಚಲೋ ಇರ್ತೈತಿ ಟೇಸ್ಟ್. ಸೊ ಮೂರ್ ಕಪ್ ಹಾಲು ಹಾಕೊಂಡೆ ನಾನು. ಈಗ ಹಂಗ ಒಂದ್ ಮೂರ್ ಕಪ್ ನೀರ್ ಹಾಕೊಂಡ್ಬಿಡ್ತೀನಿ ಅದ ಲೋಟ ಆದ್ಲಿ. ಸೊ ಇವಾಗ ಹಾಕೋಣಂತ. ನಿಮಗ ಚಹಾ ಯಾರ್ಯಾರಿಗೆ ಇಷ್ಟ ಹೇಳ್ರಿ. ನಮ್ಮ ಮನೆಯೊಳಗಂತೂ ಪ್ರತಿಯೊಬ್ರು ಕುಡಿತಾರ. ಆಮೇಲೆ ಇಲ್ಲಿ ಚಹಾ ಇಷ್ಟಪಡೋರು ಬಂದಾರ ನೋಡ್ರಿ. ಅಭಯ ಅಭಯ ಅಂತೂ ಚಹಾ ಇರ್ಲಂಗ ಇರಂಗೆ ಇಲ್ಲ. ಚಹಾ ಅಂದ್ರ ಅವಂಗ ಅಷ್ಟು ಫೇವ್ರೇಟ್. ಸೊ ಅವನ ಎಲ್ಲಿದ್ರು ಬಂದು ಕುಡಿತಾನ ಚಹಾ, ಅಷ್ಟ ಫೇವ್ರೇಟ್ ಅವನಿಗೆ. ಸೊ ಇವಾಗ ಇಷ್ಟ ಹಾಕಿದ್ದಾತು. ನೆಕ್ಸ್ಟ್ ಏನೇನ್ ಇಂಗ್ರೀಡಿಯೆಂಟ್ಸ್ ತಗೊಂಡಿವಿ ನೋಡ್ರಿ, ಒಂದ್ ಒನ್ ಬೈ ಒನ್ ಹಾಕುನಂತ. ಇವಾಗ ಹಾಲು ಒಂದ್ ಸ್ವಲ್ಪ ಕಾಯಿಲಿ, ಅಲ್ಲಿ ತನ ನಾವ್ ಏನ್ ಮಾಡ್ಕೊಳ್ಳೋಣ ಅಂದ್ರೆ ಏನೇನೆಲ್ಲ ಮಸಾಲ ತಗೊಂಡಿದ್ವಿ ನೋಡ್ರಿ. ಅಂದ್ರೆ ಎರಡು ಏಲಕ್ಕಿ ತಗೊಂಡಿದ್ದೆ, ಆಮೇಲೆ ಒಂದ್ ಸ್ವಲ್ಪ ಕಾಳು ಮೆಣಸು, ಆಮೇಲೆ ಒಂದೆರಡು ಚಕ್ಕಿ, ಆಮೇಲೆ ಒಂದ್ ನಾಲ್ಕರಿಂದ ಐದು ಲವಂಗ ತಗೊಂಡಿದ್ನೆಲ್ಲ. ಸೊ ಅವನಿಷ್ಟನ್ನು ಇವಾಗ ಚೆನ್ನಾಗಿ ಜಜ್ಕೋಬೇಕು ಈ ತರ. ಇದು ಫುಲ್ ಪುಡಿ ಆಗ್ಬೇಕು. ಸೊ ಪುಡಿ ಆಗತನ ಜಜ್ಜಿದ್ರ ಟೇಸ್ಟ್ ಅದ್ರೊಳಗೆ ಹಾಕಿದ್ರ ಅದ್ರ ಫ್ಲೇವರ್ ಎಲ್ಲ ಬಿಡ್ತೈತಿ. ಹಂಗಾಗಿ ಇದನ್ನ ಜಜ್ಜೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ.
ಸೊ ಇವಾಗ ಜಜ್ಜುನಂತ ಮೇನ್ ಮಸಾಲಾ ಟೀ ಅನ್ನೋದೇ ಇದಕ್ಕ. ಇದೆಲ್ಲ ಮಸಾಲ ಹಾಕಿರ್ತೀನಲ್ಲ ಅದಕ್ಕ. ಸೊ ಈಗಿನ ದಿನದೊಳಗಂತ್ರು ಮಳೆಗಾಲ ಅಲ್ರಿ, ಇನ್ನು ಟೀ ಬೇಕು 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 ಅನಸ್ತತಿ. ಹಂಗಾಗಿ ಈ ತರ ಮಾಡ್ಕೊಂಡ್ ಕುಡಿದ್ರೆ ಇನ್ನೂ ಮಸ್ತ್ ಅನಸ್ತತ್ ನೋಡ್ರಿ. ನೀವು ಟ್ರೈ ಮಾಡಿ ನೋಡ್ರಿ, ಡೆಫಿನೆಟ್ ಆಗಿ ಚೆನ್ನಾಗ್ ಆಕೇತಿ ಟೀ ಮಾತ್ರ. ಸೊ ಇವನ್ನೆಲ್ಲ ಜಜ್ಜಾತನ, ಈಗ ವಾಸನೆ ಎಲ್ಲಾನು ಬರಾತೈತಿ. ಸೊ ಎಷ್ಟು ಜಜ್ಜಿನಂತ ಇವಾಗ ಇದನ್ನ ಜಜ್ಜಿದ್ದಾಯ್ತು. ಸೊ ನೆಕ್ಸ್ಟ್ ಏನ ಇನ್ನ ಚಾ ಪುಡಿ ಏನ್ ತಗೊಂಡಿದ್ನಲ್ರಿ, ಸೊ ಅದನ್ನ ಹಾಕೊಂತೀನಂತ ಇದ್ರೊಳಗ. ಆಮೇಲೆ ಸಕ್ರಿ ಏನ್ ತಗೊಂಡಿದ್ನಲ್ಲ, ಸೊ ಅದನ್ನು ಸಕ್ರಿನೂ ಈಗ ಹಾಕೊಂಡ್ಬಿಡ್ತೀನಿ ನಾನು. ಸಕ್ರಿ ಚಾ ಪುಡಿ ಹಾಕಿದ್ದಾತ್ ಈಗ. ನೆಕ್ಸ್ಟ್ ಸೊ ಇವಾಗ ಸಕ್ರಿ ಚಾ ಪುಡಿ ಎಲ್ಲ ಹಾಕಿದ್ನಲ್ಲ, ಈಗ ನಾನು ಏನ್ ಮಸಾಲ ಕುಟ್ಟಿಟ್ಕೊಂಡಿದ್ನೆ ನೋಡ್ರಿ, ಸೊ ಅದನ್ನ ಇಷ್ಟನ್ನ ಇದಕ್ಕೆ ಹಾಕೋತೀನಿ ನಾನು ಚಾಕ. ಸೊ ಈ ತರ ಹಾಕೋಬೇಕು ನೋಡ್ರಿ. ಎಷ್ಟ್ ಚಂದ ಕಾಣ್ಸಾತೈತ್ ನೋಡ್ರಿ ಮ್ಯಾಲೆ ಎಲ್ಲ. ಇದನ್ನ ಒಂದ್ ಸ್ವಲ್ಪ ಸ್ಪೂನಿಲೆ ಮಿಕ್ಸ್ ಮಾಡೋಣಂತ, ಅಂದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತೈತಿ, ಇದು ಕುದಿತೈತಿ. ಸೊ ಇವಾಗ ಇದನ್ನ ಹಿಂಗ ಒಂದ್ ಸ್ವಲ್ಪ ಕೈ ಆಡ್ತೀನಿ. ನೀವು ಏಲಕ್ಕಿನ ಬಿಚ್ಚಬಾರ್ದು ನೋಡ್ರಿ, ಆ ಸಿಪ್ಪಿ ಸಮೇತನ ಹಾಕ್ರಿ, ಅಂದ್ರೆ ಇನ್ನೂ ಟೇಸ್ಟ್ ಬರ್ತೈತಿ. ಏಲಕ್ಕಿ ಫ್ಲೇವರ್ ಅಂತೂ ಮಸ್ತ್ ಅನ್ನಿಸ್ತೈತಿ. ಒಂದೆರಡು ಚಾ ಪುಡಿ ಏನಿರ್ತಾವ ನೋಡ್ರಿ, ಅವು ಏಲಕ್ಕಿ ಚಾ ಪುಡಿದ್ವೇ ಇರ್ತಾವು. ಸೊ ಅದು ಟೇಸ್ಟ್ ಇರ್ತೈತಿ. ಸೊ ಇವಾಗ ಇದಿಷ್ಟು ರೆಡಿ ಆಯ್ತು ನೋಡ್ರಿ. ಇನ್ನ ಇದು ಇನ್ನೊಂದ್ ಸ್ವಲ್ಪ ಕುದಿ ಬರ್ಲಿ, ಅಲ್ಲಿ ತನ ವೇಟ್ ಮಾಡೋಣಂತ. ಲೋ ಫ್ಲೇಮ್ ಒಳಗಿಟ್ಟು ಇವಾಗ ಕುದ್ಸಾತೇನಿ ನೋಡ್ರಿ, ಕಲರ್ ಹೆಂಗ್ ಚೇಂಜ್ ಆಗತೈತಿ. ಸೊ ಇದೊಂದ್ ಸ್ವಲ್ಪ ಕುದಿಬೇಕು, ಕುದಿತನ ವೇಟ್ ಮಾಡೋಣ ಅಂತ. ಇದು ಸ್ವಲ್ಪ ಕುದಿದ ತಕ್ಷಣ ಹಿಂಗ ತೆಗಿಬಾರ್ದು ಅದನ್ನ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಸಣ್ಣಗಿಟ್ಟು ಮತ್ತೆ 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 ಕುದಿಸ್ಕೋತಾ ಇರ್ಬೇಕು. ಹಂಗ ಅದಾದ್ಮೇಲೆ ತೆಗಿಬೇಕು ಇದನ್ನ. ಒಂದೆರಡ್ ಸತಿ ಜಾಸ್ತಿ ಕುದಿಸಿದ್ರೆ ನಡಿತೈತಿ, ಮತ್ ಫುಲ್ ಜಾಸ್ತಿ ಕುಡಿದ್ರೆ ಫುಲ್ ಇಸ ಇಸ ಅನಿಸ್ಬಿಡತ್ತದ. ಎರಡ್ ಸತಿ ಈ ತರ ಮಾಡ್ಬೇಕು ನೋಡ್ರಿ, ತೋರಿಸ್ತೀನಿ ನಾನು. ಸೊ ಈ ತರ ಎರಡ್ ಸತಿ ಮಾಡಿ ಆಮೇಲೆ ಸೋಸ್ಕೊಂಡ್ರೆ ಚಲೋ ಇರ್ತೈತಿ, ಅದ್ರ ಟೇಸ್ಟ್ ಮಸ್ತ್ ಬರ್ತೈತಿ. ಸೊ ಈ ತರ ಕುದಿ ಬರಾಕತೈತಿ ನೋಡ್ರಿ ಮಸ್ತಾಗಿ. ನಮ್ ಚಾ ಹೆಂಗ್ ಕಾಣ್ಸಾತೈತ್ರಿ, ಮಸಾಲಾ ಚಾ ಮಸ್ತ್ ಐತಿ.
ಹೇಳು.
ಸೊ ಇವಾಗ ಚಾ ಹಾಕಕ್ಕೆಲ್ಲ ಲೋಟ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಚಾ ಹಾಕಾತೇನ್ ನೋಡ್ರಿ, ಮಸ್ತ್ ಮಸಾಲಾ ಚಾ ಕುಡಿದೀವತ್ತ. ಸೊ ಇವಾಗ ಮಸ್ತ್ ಚಾ ರೆಡಿ ಆಯ್ತು ನೋಡ್ರಿ. ಇದನ್ನ ಎಲ್ಲಾರ್ಗು ಕೊಟ್ಟೆ, ಹೆಂಗೈತೆ ಅಂತ ರಿವ್ಯೂ ಕೇಳೋಣ ಅಂತ. ಸೊ ನಡ್ರಿ ಹೋಗೋಣ. ಸೊ ಚಾ ಕುಡೋಣ ಬರ್ರಿ ಎಲ್ಲಾರು. ಚಾ ಕುಡೀರಿ. ಅದು ದೊಡ್ಡ ಲೈಟ್ ಹಚ್ಚಲ್ಲ ನೋಡಿ, ಹೇಳ್ರಿ.
ತಗೋ ತಗೋರ್ಲ
ನಮ್ಮ ಅಬ್ಬುಗ ಕೊಡೋಲ್ಲ ಪಾಪ.
ಅಬ್ಬು ತಗೋ.
ಆ ತಗೊಂಡ ಅಬ್ಬು ಹಿಂದಿನ ಸೋಫಾದ ಕವರೆಲ್ಲ ಬೀಳಿಸಿ. ಹೆಂಗಚ್ಚ?
ಮಸ್ತ್ ಐತಿ.
ಭಾರಿ ಐತಾ?
ಇಲ್ಲ, ಅಬ್ಬು ಹೆಂಗೈತಿ?
ಹೆಂಗೈತಬ್ಬು?
ಮಸ್ತ್ ಐತಿ.
ಭಾರಿ ಐತಾ?
ಚಲೋ ಆಗೈತಲ್ಲ?
ಹ್ಞೂ.
ಹ್ಮ್.
ಈ ರೇನಿ ಸೀಸನ್ನಿಗೆ ಕುಡಿಯಾಕ ಏನೋ ಮಸ್ತ್ ಅನಿಸ್ತದೆ.
ಮಸಾಲ ಟೀ ಎಲ್ಲ ನಮ್ಮ ಖುಷಿಯವ್ರು ಕುಂತಾರ ನೋಡಲ್ಲಿ. ಹೆಂಗೈತ್ರಿ ಖುಷಿ ಅವ್ರ?
ಬರೀ.
ಸೂಪರ್ ಆಗೈತೆ.
ಖುಷಿ ಚಾ ಕುಡಿಯಂಗಿಲ್ಲ ಅಂದ್ರೂ ಕುಡಿಯತ್ತಾಳೆ ಇವತ್ತು.
ನಮ್ಮ ಕಾರ್ತಿಕ್ ಅಣ್ಣನು ಎದ್ದ ಈಗ, ಎದ್ದು ಟೀ ಕುಡಿಯಕ್ಕೆ ಕುಂತಾನೆ.
ಇವಾಗ ನಾವು ಮ್ಯಾಗಿ ಮಾಡತ್ತೀವಿ, ಈವ್ನಿಂಗ್ ಸ್ನ್ಯಾಕ್ಸ್, ಹೊಟ್ಟೆ ಹಸತಿ ಹಂಗಾಗಿ. ಸೊ ಮ್ಯಾಗಿ ಯಾರ್ಯಾರು ಮಾಡ್ತೀವಿ ಅಂದ್ರೆ ಅಬ್ಬು, ನಾನು, ಕೃತಿ ಮೂರು ಮಂದಿ ಸೇರಿ ಮಾಡ್ತೀವಿ. ಆ್ಯಕ್ಚುಲಿ ಅಬ್ಬು ಮಾಡಂಗಿಲ್ಲ, ವಿಡಿಯೋ ಮಾಡ್ತಾನೆ. ವಿಡಿಯೋ ಮಾಡ್ತೀವಿಲ್ಲ ಅಬ್ಬು? ನಾವಿಬ್ರು ಸೇರಿ ಮ್ಯಾಗಿ ಮಾಡ್ತೀವಿ. ಸೊ ನಾವು ಮ್ಯಾಗಿನ ಶಾರ್ಟ್ಸ್ ಒಳಗೆ ಅಪ್ಲೋಡ್ ಮಾಡಿರ್ತೀವಿ. ಸೊ ಅದನ್ನ ನೋಡ್ರಿ, ಇದ್ರೊಳಗೇನು ಅಪ್ಲೋಡ್ ಮಾಡಿರಂಗಿಲ್ಲ. ಸೊ ಮಾಡೋಣ, ಸ್ಟಾರ್ಟ್ ಮಾಡೋಣ. ಹಲೋ, ಸೊ ಇವತ್ತು ನಾವು ಕ್ಲೀನಿಂಗ್ ಕೆಲಸ ಚಾಲು ಮಾಡೀವಿ. ಸೊ ಇಲ್ಲೆಲ್ಲ ಕ್ಲೀನ್ ಮಾಡಬೇಕು, ಮನೆ ಫುಲ್ ಕ್ಲೀನ್ ಮಾಡ್ಬೇಕು ಅಂತ ಅಂದ್ಕೊಂಡೀವಿ. ಭಾಳ ಧೂಳಾಗಿತ್ತು, ಹಾಗಾಗಿ ಭಾಳ ದಿನ ಆಯ್ತು ಮಾಡಿರಲಿಲ್ಲ. ಸೊ ಜಸ್ಟ್ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದಾಗಿತ್ತು. ಸೊ ಇವತ್ತು ಡೀಪ್ ಕ್ಲೀನಿಂಗ್ ಮಾಡ್ಬೇಕಂತ ಪ್ಲ್ಯಾನ್ ಐತಿ, ಎಲ್ಲರೂ ಸೇರಿ ಕ್ಲೀನ್ ಮಾಡ್ಬೇಕು ಇವತ್ತು. ಸೊ ಆ್ಯಕ್ಚುಲಿ ನಾವು ಫಸ್ಟಿಗೆ ಇಲ್ಲಿ ಟಿ ವಿ ಸ್ಟ್ಯಾಂಡ್ ಕ್ಲೀನ್ ಮಾಡ್ಬೇಕಂತ ಅಂದ್ಕೊಂಡೇವಿ. ಸೊ ಇಲ್ಲಿ ನೋಡ್ರಿ, ಎಲ್ಲ ಟಿ ವಿ ಸ್ಟ್ಯಾಂಡ್ ಫುಲ್ ಎಲ್ಲ ಐಟಮ್ಸು ತೆಗ್ದೀವಿ ನಾವು ಇಷ್ಟೆಲ್ಲ. ಇದನ್ನು ಫಸ್ಟ್ ಕಸ ಹೊಡ್ಕೋಬೇಕು, ಅದಾದಮೇಲೆ ಮತ್ತೆ ಒರೆಸ್ಕೋಬೇಕು. ಸೊ ಹಸಿರು ಬಿಲೆ ಒರೆಸ್ಕೋಬಾರ್ದು ಅನ್ನಿಸ್ತೈತಿ. ಆಮೇಲೆ ಸಾಂಗ್ ಕೇಳ್ಕೊತ ಮಾಡಿದ್ರಾತ ಅಂತ ಸಾಂಗ್ ಹಚ್ಚೀವಿ. ಸಾಂಗ್ ಕೇಳ್ಕೊತ ಮಾಡಿದ್ರೆ ಜಲ್ದಿ ಜಲ್ದಿ ಕೆಲಸ ಆಗ್ತೈತಿ, ಆಮೇಲೆ ಬ್ಯಾಸರ್ನು ಬರಂಗಿಲ್ಲ. ಸೊ ಆ ಥರ ಪ್ಲ್ಯಾನ್ ಐತಿ ನೋಡ್ರಿ. ಈ ಟಿ ವಿ ಸ್ಟ್ಯಾಂಡ್ ಒಳಗೆ ಇವಿಷ್ಟು ಸಾಮಾನು ಅದಾವ ನೋಡ್ರಿ. ಇವಿಷ್ಟು ಸಾಮಾನು ಬರೀ ಅದ ಒಂದು ಟಿ ವಿ ಸ್ಟ್ಯಾಂಡ್ ಒಳಗೆ ಐತಿ. ಯೋಚನೆ ಮಾಡ್ರಿ ಎಷ್ಟು ಇಟ್ಟಿರ್ಬಾರ್ದು ನಾವು ಅಂತೇಳಿ. ಸೊ ಇವತ್ತು ಫುಲ್ ಕೆಲಸ ಕೆಲಸ ಕೆಲಸ, ಆಮೇಲೆ ಧೂಳು ಇರ್ತೈತಿ ಜಾಸ್ತಿ. ಸೊ ಕ್ಲೀನ್ ಮಾಡೋಣ ಅಂತ ಎಲ್ಲರೂ ಸೇರಿ ಕ್ಲೀನ್ ಮಾಡ್ತೀವಂತ. ಸೊ ಬರ್ರಿ ಇವಾಗ ಶುರು ಮಾಡೋಣ, ಜಲ್ದಿ ಜಲ್ದಿ ಮುಗ್ಸೋಣ ಅಂತ ಆದಷ್ಟು. ಟಿ ವಿ ಟೇಬಲ್ ಎಲ್ಲ ಕ್ಲೀನ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಇಲ್ಲೇ ನಮ್ಮ ರೂಮ್ನು ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಇಲ್ಲೆಲ್ಲ ಕ್ಲೀನ್ ಮಾಡತ್ತೀವಿ ನೋಡ್ರಿ. ಇಷ್ಟೆಲ್ಲ ಸಾಮಾನು ಅದಾವ ನೋಡ್ರಿ, ಒಂದು ಮತ್ತೆ ನೀಟಾಗಿ ಎಲ್ಲ ಅರೇಂಜ್ ಮಾಡ್ಬೇಕು. ಇವತ್ತ ಕ್ಲೀನಿಂಗ್ ಸೆಕೆಂಡ್ ಡೇ. ಆ್ಯಕ್ಚುಲಿ ನಿನ್ನೆ ಈ ಟಿ ವಿ ಟೇಬಲ್ನೆಲ್ಲ ಕ್ಲೀನ್ ಮಾಡಿದ್ವಿ, ಅದಾದಮೇಲೆ ರೂಮು ಕ್ಲೀನ್ ಮಾಡ್ಕೊಂಡಿದ್ವಿ. ಸೊ ನೆಕ್ಸ್ಟ್ ಇಲ್ಲೇನೈತೆ ನೋಡ್ರಿ, ಇದಿಷ್ಟು ಶೋಕೇಸ್. ಸೊ ಇದನ್ನಿಷ್ಟು ಸಾಮಾನು ತೆಗ್ದೀವಿ, ಇದ್ರ ಒಳಗಿನೂ ಇಲ್ಲದಾವು. ಸೊ ಇವಿಷ್ಟು ಶೋಕೇಸ್ನಾಗ ಒಳಗೆ ಇಟ್ಟಿರೋಂಥ ಸಾಮಾನು ಅದಾವು. ಆಮೇಲೆ ಇಲ್ಲಿ ಇಲ್ಲೊಂದಿಷ್ಟು ಅದಾವು. ಅಭಯ ಕೃತಿ ವರ್ಷ ಆ ಥರ. ಸೊ ಕೃತಿ ಹಸಿ ಅರ್ಬಿಲೆ ಒರೆಸ್ತಾಳೆ ಅನ್ಸತಿ, ಅಭಯ ಆಮೇಲೆ ಒಣ ಅರ್ಬಿಲೆ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇಡ್ತಾರ. ನಾ ಇದನ್ನಷ್ಟು ಕ್ಲೀನ್ ಮಾಡತ್ತೀನಿ. ಇದನ್ನು ಕ್ಲೀನ್ ಮಾಡಿದಂದ್ರೆ ಅವ್ರು ಕೊಟ್ಟಂಗೆ ಕೊಟ್ಟಂಗೆ ಇದ್ರ ಒಳಗೆ ಇಟ್ಬಿಡೋದು. ಇಷ್ಟು ಇಲ್ಲೇ ಸ್ಟೋರ್ ರೂಮ್ ಕ್ಲೀನ್ ಮಾಡತ್ತಾರ ಇವರು. ಇವರು ಕಾರ್ತಿಕ ಇಬ್ಬರು ಸೇರಿ ಕ್ಲೀನ್ ಮಾಡತ್ತಾರ. ಸೊ ಇಲ್ಲೆಲ್ಲದು ಒಳಗೈತೆ ನೋಡ್ರಿ. ಎಷ್ಟು ತಗೊಂಡ ದಿನ ಆತನ ಏನು ತೆಗೆದು ಆಗಾಗ ತೆಗಿತೀವಿ, ಬಟ್ ಅಂದರೂ ಹೊಲ್ಸಾಗತ್ತಿದು.
ಹ್ಞೂ, ಧೂಳು ಹಿಡಿತೈತಿ.
ಹ್ಞೂ
ಭಾಳ ಕುಂತಿರ್ಬೇಕಲ್ಲ ಮತ್ತೆ ರೆಗ್ಯುಲರ್.
ಹಾಂ, ಸೊ ಈ ಸ್ಟೋರ್ ರೂಮ್ನ್ಯಾಗ ಎಷ್ಟು ಸಾಮಾನು ಅದಾವ ಅಂತ ತೋರಿಸ್ತೀನಿ ತಡ್ರಿ. ಇಷ್ಟ ಹಾಕೊಂಡೆ ಸಾಮಾನು ಅದಾವ ನೋಡ್ರಿ ಈ ಸ್ಟೋರ್ ರೂಮ್ನ್ಯಾಗ. ಇವೆಲ್ಲ ಹಳೇವು, ಇವೆಲ್ಲ ಇವನ್ನೆಲ್ಲ ಹಾಕಿ ಬೇರೆ ಏನಾರ ತಗೋಬೇಕ ಬಾಂಡೆ ಸಾಮಾನು ಅಂಗಡಿ ಒಳಗೆ. ಸೊ ಇದಿಷ್ಟು ಇಟ್ಟಾರ ನೋಡ್ರಿ. ನಮ್ಮ ಖುಷಿ ಬರೇ ಆತಾಳ. ಪಟಾಪಟ್ ಅಂತ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡಿದಾದ್ಮೇಲೆ ಸಿಗ್ತೀನಿ.
ಇಲ್ಲಿ ನೋಡ್ರಿ, ಫೋಟೋ ಹೆಂಗೈತಿ ಈಗ ಚೇಂಜ್ ಆಗೈತಿ.
ಕೃಷ್ಣಂದ ಫೋಟೋಸ ಭಾಳ ತುಂಬ್ಯಾವ ಎಲ್ಲ ಕಡೆ, ದೇವ್ರ ಫೋಟೋಸ್.
ಇದೇನಕ್ಕ ಯಾವಾಗ ತಗೊಂಡ್ರಿ? ಇಲ್ಲಿ ನೋಡಿ.
ಕೃಷ್ಣಂದ ಅದ. ಇದಿಷ್ಟು ಕ್ಲೀನ್ ಆಯ್ತು, ಮಸ್ತ್ ಕಾಣಿಸಾತೈತಿ ಕ್ಲೀನ್ ಎಲ್ಲ ಮಾಡಿದಾದ್ಮೇಲೆ. ಅಬೈ.
ಹಾಯ್.
ಇನ್ನ ಈ ಕಡೆ ಸ್ಟೋರ್ ರೂಮ್ ಬಾಕಿ ಐತಿ. ಇದಿಷ್ಟ ಆಗೈತಿ ಈಗ. ಎಲ್ಲ ತೆಗ್ದಾರ, ತೆಗ್ದಿದ್ವೆಲ್ಲ ಜೋಡ್ಸಾತಾರ ಆ್ಯಕ್ಚುಲಿ. ಸೊ ಇಷ್ಟು ಯಾವ್ಯಾವ ಬೇಕು ಅವನ್ನಷ್ಟು ಇಟ್ಕೊಂಡು ಉಳ್ಕಿದ್ವೆಲ್ಲ ಮ್ಯಾಲ ಇಡಾತೀವಿ, ಚಲ್ಲಾಕತ್ತೀವಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾತೀನಿ. ಹೋಪ್ ಸೊ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗುನಂತ.